ನಮಸ್ಕಾರ ನಿರ್ಮಲಾ ಭೂಮಾತ ದ ಎಲ್ಲ ಸದಸ್ಯರಿಗೆ. ನನ್ನ ಹೆಸರು ಡಾಕ್ಟರ್ ದರ್ಶನ್ ಅಂತ. ನಾನು ಬೈ ವೃತ್ತಿನಲ್ಲಿ ಪಶುವೈದ್ಯ ಪಶುವೈದ್ಯಾಧಿಕಾರಿ. ಸೊ ನಮ್ಮ ಗುರುಗಳಾದಂಥ ಕೆ ಜೆ ಅನಂತ್ ಸರ್ ಅವರ ಮಾರ್ಗದರ್ಶನದಲ್ಲಿ ಹಸಿರು ಹೊದಿಕೆ ಅಂದರೆ ಏಕದಳ ದ್ವಾ ಏಕದಳ ಮತ್ತು ದ್ವಿದಳ ಧಾನ್ಯಗಳ ಒಂದು ಹಸಿರು ಹೊದಿಕೆಯನ್ನು ಮಾಡಿ ಅದನ್ನು ಹಸಿರು ಗೊಬ್ಬರ ಅಂದರೆ ಅದನ್ನು ಹೊದಿಕೆ ಅಂತ ಮಾಡಿ ಅದನ್ನು ಭೂಮಿಗೆ ಸೇರಿಸಿ ಅದ್ರ ಅದಾದ ಮೇಲೆ ಹದಿನೈದು ದಿವಸಗಳ ಬ ಬಳಿಕ ರಾಗಿಯನ್ನು ಬಿತ್ತನೆ ಮಾಡಲಾಗಿತ್ತು. ಈಗ ನೋಡ್ಬೋದು ಯಾವ ರೀತಿ ಉತ್ಕೃಷ್ಟವಾಗಿ ರಾಗಿ ಬೆಳೆ ಬಂದಿದೆ. ಸೊ ಇದಕ್ಕೆ ಏಕದಳ ಧಾನ್ಯ ಮತ್ತು ದ್ವಿದಳ ಧಾನ್ಯಗಳ ಹಸಿರು ಹೊದಿಕೆಯನ್ನು ಗೊಬ್ಬರವಾಗಿ ಸೇರಿಸಿ ಮತ್ತು ನೂರು ಲೀಟರಷ್ಟು ಗಂಜಲವನ್ನು ಹಳ್ಳಿಕಾರ ದನದ ಹಳ್ಳಿಕಾರ ರಾಸುಗಳ ಒಂದು ಗಂಜಲವನ್ನು ಡೈರೆಕ್ಟಾಗಿ ಸ್ಪ್ರೇ ಕೊಡಲಾಗಿತ್ತು. ಸೊ ಈಗ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ತೆನೆ ಕಟ್ಟಿದೆ. ಸೊ ಇದಕ್ಕೆ ಯಾವುದೇ ರೀತಿ ಕೃತಕ ಗರ್ಭ ಕೃತಕ ರಾಸಾಯನಿಕಗಳನ್ನು ಉಪಯೋಗಿಸಿಲ್ಲ. ಎಷ್ಟು ಉತ್ಕೃಷ್ಟವಾಗಿ ರಾಗಿ ತೆನೆ ಕಚ್ಚಿದೆ. ರಾಸಾಯನಿಕ ಅಂತಂದರೆ ಈಗ ಮಾರ್ಕೆಟ್ನಲ್ಲಿ ಶುಗರ್ ಕೇನ್ ವೇಸ್ಟು, ಮೊಲಾಸಸ್ಸು ಮತ್ತು ಬೂದಿಯನ್ನು ಮಿಕ್ಸ್ ಮಾಡಿ ಒಂದು ಪ್ರಾಡಕ್ಟ್ ಬಂದಿದೆ. ಅದು ಏನಂತಂದರೆ ಮೊಲಾಸಸ್ ಡಿರೈವ್ಡ್ ಪೊಟ್ಯಾಷ್ ಅಂತ ಒಂದು ಬಂದಿದೆ. ಸೊ ಅದನ್ನು ಒಂದು ಅಲ್ಪ ಪ್ರಮಾಣದಲ್ಲಿ ಅದನ್ನು ಅಲ್ಪ ಪ್ರಮಾಣದಲ್ಲಿ ಅದನ್ನು ಯೂಸ್ ಮಾಡಲಾಗಿತ್ತು. ಅದಲ್ಲದೆ ನೂರು ಲೀಟ್ರ್ ಗಂಜಲವನ್ನು ಡೈರೆಕ್ಟಾಗಿ ಗಂಜಲವನ್ನು ಕಲೆಕ್ಟ್ ಮಾಡಿ ಅದನ್ನು ಸ್ಪ್ರೇ ಕೊಡಲಾಗಿತ್ತು. ಸೊ ಈಗ ನೀವು ನೋಡ್ಬೋದು ಎಷ್ಟು ಉತ್ಕೃಷ್ಟವಾಗಿ ರಾಗಿ ಬೆಳೆ ನೋಡ್ಬೋದು. ಇದಕ್ಕೆ ಯಾವುದೇ ರೀತಿ ಬೇರೆ ಆದಂಥ ಯೂರಿಯಾ ಆಗಲಿ ಬೇರೆ ಏನಾದಾಗಲಿ ಕೊಟ್ಟಿಲ್ಲ. ಸೊ ಎಷ್ಟು ಉತ್ಕೃಷ್ಟವಾಗಿ ರಾಗಿ ಬೆಳೆ ಬಂದಿದೆ. ಸೊ ಇದನ್ನು ಸ್ಥಳೀಯವಾದಂಥ ಅಯ್ಯನ್ ರಾಗಿ ಅಂತ ಒಂದು ಬರುತ್ತೆ. ಸೊ ಅದನ್ನು ಆದಷ್ಟು ಕಡೆಗಣಿಸಿದರು. ಏನಕ್ಕೆ ಅಂತಂದರೆ ಅದರದ ಒಂದು ಇಳುವರಿ ತುಂಬ ಕಡಿಮೆ ಮತ್ತು ಅದು ಒದಗಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ. ಸೊ ನಮ್ಮ ಸ್ನೇಹಿತರಾದ ಚೇತನ್ ಅನ್ನೋರು ಆ ಒಂದು ಬೀಜವನ್ನು ನನಗೆ ಕನಕಪುರದಿಂದ ಕಳಿಸ್ಕೊಟ್ಟಿದ್ರು. ಸೊ ನೀವು ನೋಡ್ಬೋದು ಎಷ್ಟು ಉತ್ಕೃಷ್ಟವಾಗಿ ತೆನೆ ಕಟ್ಟಿದೆ.
ಸೊ ಇದಕ್ಕೆ ಮೂಲ ಕಾರಣಕರ್ತರಾದ ನಮ್ಮ ಗುರುಗಳಾದ ಕೆ ಜೆ ಅನಂತ್ ಸರ್ ಅವ್ರಿಗೆ ತುಂಬು ಹೃದಯದ ಒಂದು ಅನಂತ ಅನಂತ ವಂದನೆಗಳನ್ನ ಅವ್ರಿಗೆ ಅರ್ಪಿಸ್ತೀನಿ. ನಮಸ್ಕಾರ. ನಮಗೆ ಕೃಷಿ ಬಗ್ಗೆ ಆಸಕ್ತಿಯನ್ನು ಮೂಡಲಿಕ್ಕೆ ಅದು ಕೃಷಿಯ ನಮ್ಮ ಸಾವಯವ ಪದ್ಧತಿ ಅಂತಂದರೆ ಸುಭಾಷ್ ಪಾಳೇಕರ್ ಅವರ ಒಂದು ಮೆಥಡಲ್ಲಿ ಕೃಷಿನ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮಗೆ ಒಂದು ಆ ಒಂದು ಕೃಷಿ ಬಗ್ಗೆ ಆಸಕ್ತಿ ಮೂಡಲು ಕಾರಣಕರ್ತರಾದಂಥ ಕೆ ಜೆ ಅನಂತ್ ಸರ್ ಅವ್ರಿಗೆ ನನ್ನ ನಮಸ್ಕಾರಗಳು.